ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಒಂದು ಸ್ವರಚಿತ ಕವನವನ್ನು ಹೇಳಲು ಬಯಸುತ್ತೇನೆ. ಶೀರ್ಷಿಕೆ ಮತ್ತೆ ಬಂದಿದೆ ಶ್ರಾವಣ. ಶ್ರಾವಣ ಬಂತು ಶ್ರಾವಣ, ನಾವೆಲ್ಲ ಸೇರಿ ಸ್ವಾಗತಿಸುವ ಶ್ರಾವಣ, ಶಿವ ಪಾರ್ವತಿಯ ಮನದಲ್ಲಿ ಒಲಿದ ಭಕ್ತಿ ಪ್ರೇಮದ ಶ್ರಾವಣ. ಶ್ರಾವಣ ಬಂತು ಶ್ರಾವಣ, ನೀಲಕಂಠನ ಕಂಠದ ಹಾಗೆ ಮಿರಿಮಿರಿ ಮಿರಿಯುವ ಶ್ರಾವಣ, ಗಂಗಾ ಯಮುನಾ ಧನ ಲಕ್ಷ್ಮಿ ವಿಷ್ಣುವ ಒಲಿಯುವ ಶುಭ ಶ್ರಾವಣ, ಭಕ್ತಿ ಆಸಕ್ತಿಯಿಂದ ಪೂಜಿಸುವ ವಿಶೇಷ ಹಬ್ಬ ಈ ಶ್ರಾವಣ, ಶ್ರೀ ಮಹೇಶ್ವರನ ಲಿಂಗವ ಪೂಜೆಯ ಮಾಡುವ ನಮ್ಮಯ ಹಬ್ಬ ಈ ಶ್ರಾವಣ. ಮತ್ತೆ ಬಂದಿದೆ ಶ್ರಾವಣ. ಭೇದ ಭಾವವ ಮಾಡದೆ ಜನತೆ ಮನದಲ್ಲಿ ಆಚರಿಸುವ ಶ್ರಾವಣ, ಬಡವನ ಮನಸ್ಸಲ್ಲೂ ಭಕ್ತಿಯ ತುಂಬುವ ವಿಶೇಷ ಹಬ್ಬ ಈ ಶ್ರಾವಣ. ಅರಿಶಿನ ಕುಂಕುಮ ಮಂಗಳ ದ್ರವ್ಯವ ಬಳಸಿ ಆಚರಿಸುವ ಶ್ರಾವಣ, ಶ್ರೀರಾಮ ಪಾರ್ವತಿ ಗಂಗೆಯ ಶುಭ ವರವ ನೆನೆಸುವ ಈ ಶ್ರಾವಣ. ಮಂಗಳವಾರದಿ ಮಂಗಳ ಗೌರಿಯ, ಶುಕ್ರವಾರದಿ ಶುಕ್ರ ಗೌರಿಯ ಸ್ವಾಗತಿಸಿ ಸಂಭ್ರಮಿಸುವ ಈ ಶ್ರಾವಣ, ಈ ಶ್ರಾವಣ. ಕೋಮಲೆ ಹೂವು ರುದ್ರಾಕ್ಷಿ ಧರಿಸಿ ಆಚರಣೆ ಮಾಡುವ ಶ್ರಾವಣ, ಹೋಳಿಗೆ ತುಪ್ಪ ಸಕ್ಕರೆ ಊಟದಿ ಖುಷಿ ತರುವ ಈ ಶ್ರಾವಣ. ಒಳ್ಳೆಯ ದಿನವಾಗಿ ಒಳ್ಳೆಯ ಸಮಯವಾಗಿ ಬೆಳೆದ ಈ ಹಬ್ಬ ಶ್ರಾವಣ, ನಮ್ಮಯ ಅಚ್ಚುಮೆಚ್ಚಿನ ಕನ್ನಡಿಗರ ಮನದಲ್ಲಿ ಬೆಳೆದಿದೆ ಈ ಶ್ರಾವಣ, ಈ ಶ್ರಾವಣ. ಮತ್ತೆ ಬಂತು ಶ್ರಾವಣ, ನಾವೆಲ್ಲ ಸೇರಿ ಸ್ವಾಗತಿಸುವ ಶ್ರಾವಣ. ಅವಕಾಶಕ್ಕಾಗಿ ಧನ್ಯವಾದ.